ಸುಮಾರು ದಿನಗಳಿಂದ ನಮ್ಮ ಸಂಘಟನೆಯಿಂದ ಏನು ಹೆಲ್ತ್ ಕ್ಯಾಂಪ್ ಅಂತ ಮಾಡಿಸ್ಬೇಕಂತ ಸುಮಾರು ಕಡೆ ಅನ್ಕೊಂಡಿದ್ವಿ. ಮೊದಲನೇ ಬಾರಿಗೆ ದೇವಮೂಲೆ ಆಗಿರ್ತಕ್ಕಂಥ ಮುಳಬಾಗಲ್ ತಾಲೂಕಿಂದಾನೇ ಪ್ರಾರಂಭ ಮಾಡಬೇಕು ಅಂತ ನಾವು ಅನ್ಕೊಂಡು ಇವತ್ತಿನ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದಕ್ಕೆ ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶಾಹಿದ್ ಅವ್ರಿಗೆ ನನ್ನ ವಂದನೆಗಳನ್ನು ಹೇಳಿದ್ದೇನೆ. ಮತ್ತೆ ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಯವರು, ಅಧ್ಯಕ್ಷಗಳೇ, ಮತ್ತೆ ನಗರಸಭೆ ಸದಸ್ಯರೇ ಹಾಗೂ ಕನ್ನಡ ಸಾಹಿತ್ಯ ಅಧ್ಯಕ್ಷರೇ, ಮತ್ತೆ ಕನ್ನಡ ಪರ ಸಂಘಟನೆಗಳ ನಮ್ಮ ಮುಖಂಡರೇ, ಆಗ್ಲೂ ಹಾಗೆ ನಮ್ಮ ಮಾಧ್ಯಮ ಮಿತ್ರರೇ, ಅವರು ಕೂಡ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಲ್ಲಿ ಇಲ್ಲಿಗೆ ಬಂದಿರತಕ್ಕಂಥ ವೈದ್ಯ ಪಡ್ಕೊಳ್ಳುವಂಥವ್ರಿಗೆ ತಮಗೂ ಕೂಡ ಸ್ವಾಗತವನ್ನು ಬಯಸ್ತೇವೆ. ಏನಿವತ್ತು ಈ ತಪಾಸಣೆ ವಿಚಾರ ಮುಖ್ಯವಾಗಿ ಏನಂತಂದ್ರೆ, ಈಗಿನ ವಿಚಾರದಲ್ಲಿ ಆರೋಗ್ಯ ತುಂಬಾ ಸಮಸ್ಯೆ ಇದೆ. ಯಾಕೆಂದ್ರೆ ನಾವು ದುಡ್ಡು ಸಂಪಾದನೆ ಮಾಡ್ಕೋಬಹುದು, ಇಲ್ಲ ಆಸ್ತಿ ಸಂಪಾದನೆ ಮಾಡ್ಕೋಬಹುದು, ಆದ್ರೆ ಆರೋಗ್ಯ ಸಂಪಾದನೆ ಮಾಡ್ಕೊಳಕ್ ಆಗುದಿಲ್ಲ. ಇವತ್ತು ಬೆಂಗಳೂರಲ್ಲಿ ಈ ಆ, ಡೆಂಗು ತುಂಬಾ ಹರಡ್ತಾ ಇದೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ಪ್ರಾಣ ತಗೊಳ್ತಾ ಇರ್ತಕ್ಕಂಥ ವಿಷಯ ಈಗ ನೀವೆಲ್ಲ ನೋಡಿರ್ತಕ್ಕಂಥದ್ದು. ಇವಾಗ ನಮ್ಮ ಮನೆಗಳ ಹತ್ರನೂ ಅಷ್ಟೇ, ಯಾವುದೇ ರೀತಿಯಲ್ಲಿ ಸ್ವಚ್ಛತೆ ಒಂದು ಇಟ್ಕೋಬೇಕು ಅನ್ನೋದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಮನೆ ಮುಂದ್ಗಡೆ ಕಾಲುವೆ ಇರ್ಬೋದು, ಮೋರಿ ಇರ್ಬೋದು, ಯಾವುದೇ ಆಗಿರ್ಬೇಕು, ನಾವು ಸ್ವಚ್ಛತವಾಗಿ ಇಟ್ಕೋಬೇಕು. ಯಾಕೆಂದ್ರೆ ಅದರಿಂದನೇ ಸೊಳ್ಳೆಗಳು ಇಂಪ್ರೂವ್ ಆಗಿ ನಮ್ಮನ್ನ ಕಚ್ಚಿದ ಮೇಲೆ ಮತ್ತೆ ನಾವು ಪೇಷಂಟ್ಗಳಾಗಿ ಹಾಸ್ಪಿಟ್ಲ್ಗೆ ಹೋಗ್ತೀವಿ. ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಡಾಕ್ಟರ್ ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಆ ಕರ್ತವ್ಯ ಮೀರಿ ಅವ್ರು ಮಾಡಕ್ ಆಗುದಿಲ್ಲ. ಯಾಕಂದ್ರೆ ಹುಟ್ಟಿಸಿರೋದು ಭಗವಂತ, ನಮ್ಮನ್ನ ಬ್ರಹ್ಮದೇವ್ರು ಹುಟ್ಟಿಸಿರೋಂತಕ್ಕದ್ದು. ಸಾಯಿಸೋದು ಅವರೇ, ತಗೊಂಡು ಹೋಗೋದು ಅವರೇ. ಅರ್ಥಾಯ್ತಾ? ಹಂಗಿರೋದ್ರಿಂದ ದಯವಿಟ್ಟು ನಾನು ಹೇಳೋದು ಒಂದೇ ಇಷ್ಟಪಡ್ತೇನೆ, ಜಾಸ್ತಿ ಹೊತ್ತು ಮಾತಾಡಕ್ ಆಗೋದಿಲ್ಲ. ಯಾಕಂದ್ರೆ ತುಂಬಾ ಸುಮಾರು ಜನ ಇದಾರೆ ಮಾತಾಡೋಂಥವ್ರು, ಎರಡೆರಡು ಮಾತೇ ಮಾತಾಡ್ತೀವಿ. ಯಾಕಂದ್ರೆ ಪಾಪ ಬೆಳಿಗ್ಗೆಯಿಂದ ಶುಗರ್ ಪೇಷಂಟ್ಗಳೆಲ್ಲ ಬಂದಿದ್ದೀರಾ, ಇವಾಗ ಟಿಫನ್ ಗಿಫನ್ ಏನು ಮಾಡಿರಲ್ಲ. ಹಂಗಾಗಿ ಎರಡು ಮಾತಲ್ಲೇ ಮುಗಿಸ್ತೀನಿ. ಏನು ಇವತ್ತು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಇರುತ್ತೆ ಈ ಕಾರ್ಯಕ್ರಮವನ್ನು. ಡಾಕ್ಟರ್ಸ್ ಅಲ್ಲಿ ಇರ್ತಾರೆ, ಉಚಿತ ಮೆಡಿಸಿನ್ ಇರ್ತದೆ, ನೀವ್ ಹೆಂಗ್ ಬೇಕಾದ್ರೆ ತಗೋಬಹುದು. ಮತ್ತೆ ಟೆಸ್ಟ್ಗಳೇನಿದೆ ತಗೋಬಹುದು. ಮತ್ತೆ ಕಣ್ಣಿಗೆ ಸಮಸ್ಯೆ ಇದ್ದಂತವ್ರು ಆಪರೇಷನ್ ಮಾಡ್ಕೋಬಹುದು, ಇಲ್ಲಿ ಉಚಿತವಾಗಿ ಇರ್ತದೆ. ಮತ್ತೆ ಹೆಲ್ತ್ ಕಾರ್ಡ್ ಅಂತ ಕೊಡ್ತಾರೆ, ಹೆಲ್ತ್ ಕಾರ್ಡ್ ನಮ್ ಕಾರ್ಡ್ ಮಾಡ್ಕೊಡ್ತೀವಿ ನಾವು. ಮತ್ತೆ ಎರಡನೇದು ಬಂದು ಸಂಜೆ ಎಷ್ಟೊತ್ತನ ಆಗ್ಲಿ ಆರು ಗಂಟೆವರೆಗೂ ಇರ್ತಾರ?
ಎರಡು ಗಂಟೆವರೆಗೆ ಇರ್ತದೆ. ಅಲ್ಲ, ನಾವು ಮುಳಬಾಗ್ಲಲ್ಲಿ ಇದ್ರಲ್ಲಿ ಮಾಡಿದ್ವಲ್ಲ ನಾವು ಶ್ರೀನಿವಾಸಪುರದಲ್ಲಿ ಮೂರು ಗಂಟೆವರೆಗೆ, ಹಾ ಹಂಗಾಗಿ ಇರ್ತದೆ. ದಯವಿಟ್ಟು ನಿಮಗ್ ಗೊತ್ತಿರೋಂಥವ್ರು ಯಾರಾದ್ರೂ ಇದ್ರೆ ಉಚಿತವಾಗಿ ಕರ್ಸ್ಕೊಳ್ಳಿ ಇಲ್ಲಿಗೆ. ಯಾಕಂದ್ರೆ ನೀವಾಗ ನೀವೇ ಹೋಗಿ ಹಾಸ್ಪಿಟಲ್ ಹೋಗಿ ಚ- ಕಾಯ್ಬೇಕು, ಮತ್ತೆ ಫೀಸ್ ಕಟ್ಟಬೇಕು ಅಂದ್ರೆ ಕಷ್ಟ ಆಗ್ತದೆ. ನಿಮ್ಮಂತ ಬಡವರಿಗೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ದಯವಿಟ್ಟು ಎಲ್ಲರೂ ಬಂದು ಇದನ್ನ ನಿಮ್ಮ ನೀವು ನಿಮ್ಮ ನೀವೇ ಕರ್ಕೊಂಡು ನಿಮ್ಮೂರ್ನೆಲ್ಲ ಕರ್ಕೋಬೇಕು, ಕರ್ಕೊಂಡ್ ಬಂದು ಇಲ್ಲಿ ಔಷಧಿ ತಗೊಂಡು ಮೆಡಿಸಿನ್ ತಗೋಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.